Hi friends, welcome back to my channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ದೇವರಿಗೆ ಪೂಜೆ ಮಾಡಲಿಕ್ಕುಂಟು ನನಗೆ. ಹಾಗಾಗಿ ನೈವೇದ್ಯಕ್ಕೆ ಹಾಲು ಬಿಸಿ ಮಾಡ್ತಾ ಇದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಹಾಲು ಬಿಸಿ ಮಾಡ್ತಾ ಇದ್ದೇನೆ. ಅಂದರೆ ಅದು ನನ್ನ ತರಕಾರಿಗೆ ಯೂಸ್ ಮಾಡುವಂಥ ಪಾತ್ರೆ, ನಾನ್ ವೆಜ್ಜಿಗೆಲ್ಲ. ಹಾಗೆ ಆ ಪಾತ್ರೆಯಲ್ಲಿ ಹಾಲು ಬಿಸಿ ಮಾಡಿದ್ದೇನೆ. ಈಗ ಇಲ್ಲಿ ನಾನು ದೇವರಿಗೆ ಕಲಶ ಕೂರಿಸುವುದಿಲ್ಲ, ನಾನು ದೇವರದ್ದು ಫೋಟೋ ಇಟ್ಟು ಪೂಜೆ ಮಾಡೋದು. ನಾನು ಸಿಂಪಲಾಗಿ ಪೂಜೆ ಮಾಡೋದು, ನನಗೆ ಎಷ್ಟು ಗೊತ್ತಿರ್ತದೆ ಅಷ್ಟೇ. ಏನು ತುಂಬ ಆಡಂಬರ ಏನು ಜಾಸ್ತಿ ಪೂಜೆ ಏನು ಮಾಡೋದಿಲ್ಲ, ನನಗೆ ಗೊತ್ತಿರುವಷ್ಟು ಸಿಂಪಲಾಗಿ ಪೂಜೆ ಮಾಡೋದು. ಮೊದಲು ಹೊಸ್ತಿಲಿಗೆ ರಂಗೋಲಿ ಹಾಕಿ ಹೊಸ್ತಿಲು ಮತ್ತು ಬಾಗಿಲಿಗೆ ಅರಶಿನ ಕುಂಕುಮ ಇಟ್ಟು ಹೂ ಇಡ್ತಾ ಇದ್ದೇನೆ. ಇಲ್ಲಿ ಮಂಗಳೂರಲ್ಲಿ ಕಲಶ ಇಟ್ಟು ಪೂಜೆ ಮಾಡೋದೆಲ್ಲ ಕಮ್ಮಿ, ಎಲ್ಲರೂ ಇದೇ ರೀತಿ ದೇವರಿಗೆ ದೇವರ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ಸಾರ್ವಜನಿಕ ಪೂಜೆ ನಡೀತದೆ ಇಲ್ಲಿ, ಅಲ್ಲಿ ಹೋಗಿ ನಾವು ಪೂಜೆಗೆ ಕೂತ್ಕೊಳ್ತೇವೆ. ಮತ್ತು ಕೆಲವರು ಇಡ್ತಾರೆ ಕಲಶ, ಅಪರೂಪ, ತುಂಬ ಕಮ್ಮಿ. ಇಲ್ಲಿ ದೇವರಿಗೆ ಹಣ್ಣು ಕಾಯಿ ಎಲ್ಲ ಇಡ್ತಾ ಇದ್ದೇನೆ. ಗಣಪತಿ ಕೂರಿಸಿ ಆದ ನಂತರ ನಾವು ಹಣ್ಣು ಕಾಯಿ ಎಲ್ಲ ರೆಡಿ ಮಾಡಿ ಇಡೋದು. ದೇವರಿಗೆ ನಾವು ಏನೇ ಅರ್ಪಿಸೋದಿದ್ರು ಅದನ್ನು ಡೈರೆಕ್ಟ್ ನೆಲದ ಮೇಲೆ ಇಡಬಾರ್ದು. ಈ ರೀತಿ ಬಾಳೆ ಎಲೆ ಇಟ್ಟು ಅದರ ಮೇಲೆ ಇಡಬೇಕು. ಇದು ಮುತ್ತೈದೆಯರಿಗೆ ಬಾಗಿನ ಕೊಡಲಿಕ್ಕೆ ಬ್ಲೌಸ್ ಪೀಸ್ ಮತ್ತು ಬಳೆ ಮತ್ತು ಎಲೆ ಅಡಿಕೆ ಇಡ್ತಾ ಇದ್ದೇನೆ ನಾನು.
ಈಗ ಹಾಲು ತಣ್ಣಗಾಗಿದೆ. ಈಗ ದೇವರ ನೈವೇದ್ಯಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಹಾಲಿಗೆ ಒಂದು 2 ಹಿಡಿಯಷ್ಟು ಅವಲಕ್ಕಿ, ಆಮೇಲೆ ಒಂದು 4ರಿಂದ 5 ಬಾಳೆಹಣ್ಣು, ಆಮೇಲೆ ಇದಕ್ಕೆ ಬೆಲ್ಲ, ಏಲಕ್ಕಿ, ಆಮೇಲೆ ಲಕ್ಷ್ಮೀ ದೇವರಿಗೆ ದಾಳಿಂಬೆ ಅಂದರೆ ಇಷ್ಟ ಅಂತೆ, ಹಾಗಾಗಿ ದಾಳಿಂಬೆ, ಆಮೇಲೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ನಾನು ಹಾಕಲಿಲ್ಲ ಡ್ರೈ ಫ್ರೂಟ್ಸು. ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಬೋದು. ನನ್ನ ಹತ್ರ ಇತ್ತು, ನನಗೆ ನೆನಪಾಗಲಿಲ್ಲ ಹಾಕಲಿಕ್ಕೆ, ಏನೋ ಮರೆತು ಹೋಯ್ತು ನನಗೆ ಅದು. ಅದು ಕೂಡ ಹಾಕ್ಬೋದು. ಆಮೇಲೆ ತುಪ್ಪ, ಮನೆಯಲ್ಲಿ ಮಾಡಿರುವಂಥ ತುಪ್ಪ ಇತ್ತಲ್ಲ, ಆ ತುಪ್ಪವನ್ನು ಕೂಡ ಹಾಕಿದ್ದೇನೆ. ನೈವೇದ್ಯವನ್ನು ದೇವರ ಹತ್ರ ತಂದಿಟ್ಟು ನಾನು ಮಹಾಲಕ್ಷ್ಮಿ ಸ್ತೋತ್ರ ಉಂಟಲ್ಲ, ಅದನ್ನೊಂದು ಹೇಳ್ತೇನೆ. ಆಮೇಲೆ ಮಂಗಳಾರತಿ ಮಾಡಿ ನಾನು ಪೂಜೆಯನ್ನು ಸಮಾಪ್ತಿ ಮಾಡೋದು ಇಷ್ಟೇ. ನಮಗೆ ಎಷ್ಟು ಗೊತ್ತಿರ್ತದೆ ಅಷ್ಟು ಮಾಡಿದರೂ ಮಹಾಲಕ್ಷ್ಮಿಗೆ ಖುಷಿಯೇ. ನಮಗೂ ಒಂದು ಮನಸ್ಸಿಗೆ ನೆಮ್ಮದಿ, ನಾವು ಕೂಡ ಪೂಜೆ ಮಾಡಿದ್ವಿ ಲಕ್ಷ್ಮಿ ಅಮ್ಮನಿಗೆ ಅಂತ ಹೇಳಿ. ಅದರಿಂದ ಏನು ಕೆಟ್ಟದಂತ ಆಗೋದಿಲ್ಲ, ಒಳ್ಳೆಯದು ಆಗ್ತದಂತ ಹೇಳಿ ನಾವು ನಂಬಿಕೆ ಇಟ್ಕೊಳ್ಬೇಕಷ್ಟೇ. ನಾನು ಮೊದಲು ಮನೆಯಲ್ಲಿ ಪೂಜೆ ಮಾಡ್ತಿರ್ಲಿಲ್ಲ. ಇಲ್ಲಿ ಸಾರ್ವಜನಿಕ ಪೂಜೆ ಆಗ್ತದೆ, ಅಲ್ಲೇ ನಾನು ಹೆಸರು ಕೊಟ್ಟು ಅಲ್ಲೇ ಸಂಜೆ ಪೂಜೆ ಮಾಡಿಸ್ತಾ ಇದ್ದದ್ದು ಸಾರ್ವಜನಿಕ ಪೂಜೆ. ಈ ಕೋವಿಡ್ ಟೈಮಲ್ಲಿ ಅದು ಸಾರ್ವಜನಿಕ ಪೂಜೆ ನಿಂತಿತ್ತು. ಹಾಗಾಗಿ ನಮಗೆ ಅದು ವ್ರತ ಆಚರಣೆ ಮಾಡಿ ಮಾಡಿ ಉಂಟಲ್ಲ, ನಮಗೊಂದು ಇದಿರ್ತದೆ, ಅಂದರೆ ಮಾಡಲೇಬೇಕು ಅಂತ ಹೇಳಿ ಮನಸ್ಸಿಗೇನು ನೆಮ್ಮದಿ ಇರಲಿಲ್ಲ, ಮಾಡಬೇಕು ಮಾಡಬೇಕು ಅಂತ. ಅವತ್ತಿನಿಂದ ನಾನು ಸ್ಟಾರ್ಟ್ ಮಾಡಿದ್ದು ಮನೆಯಲ್ಲಿ ಪೂಜೆ ಮಾಡಲಿಕ್ಕೆ. ಈಗ ಮನೆಯಲ್ಲಿ ಕೂಡ ಇದೇ ರೀತಿ ಸಿಂಪಲಾಗಿ ಪೂಜೆ ಮಾಡ್ತೇನೆ. ಆಮೇಲೆ ಸಂಜೆಯಲ್ಲಿ ಮಂದಿರದಲ್ಲಿ ಪೂಜೆ ಇರ್ತದೆ, ಅಲ್ಲಿ ಸಹ ನಾನು ಹೋಗ್ತೇನೆ ಪೂಜೆಗೆ. ಇವತ್ತು ಕೂಡ ಹೋಗ್ಲಿಕ್ಕುಂಟು ನನಗೆ ಅಲ್ಲಿ ಪೂಜೆಗೆ.
ಆಗ್ಲೇ ಪತ್ತೆ ಹಾಕಿ ಗಾಡಿ ಕೂಡ ಓಡ.
ಹಾಯ್ ಫ್ರೆಂಡ್ಸ್, ಇವತ್ತು ವರಮಹಾಲಕ್ಷ್ಮಿ ಪೂಜೆ. ನಂದು ಪೂಜೆ ಎಲ್ಲ ಆಯಿತು. ಈಗ ಗಂಟೆ 9 ಆಗ್ತಾ ಬಂತು. ಈಗ ಪೊಳಲಿ ದೇವಸ್ಥಾನಕ್ಕೆ ಒಂದು ಹೋಗಿ ಬರುವ ಅಂತ ಹೇಳಿ ಹೊರಟಿದ್ದೇನೆ. ಪೂಜೆ ನಾವು ಸಿಂಪಲ್ ಆಗಿ ಮಾಡುದು. ನಾವಿಲ್ಲಿ ಮಂಗಳೂರಲ್ಲಿ ಉಂಟಲ್ಲ, ಕಳಸ ಇಟ್ಟು ಪೂಜೆ ಮಾಡುದೆಲ್ಲ ಕಮ್ಮಿ. ನಂಗೆ ಗೊತ್ತಿಲ್ಲ ಯಾರು ಈಗ ಅಪರೂಪಕ್ಕೆ ಒಬ್ರೊಬ್ರು ಮಾಡ್ತಾರೆ. ಮತ್ತು ಎಲ್ಲ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮಾಡುದಿಲ್ಲ. ಇಲ್ಲಿ ಎಂತ ಗೊತ್ತುಂಟಾ, ಸಾರ್ವಜನಿಕ ಪೂಜೆ ಮಾಡುದು ಒಂದು ದೇವಸ್ಥಾನದಲ್ಲಿ, ಮಂದಿರದಲ್ಲಿ. ಹಾಗೆ ಸಾರ್ವಜನಿಕ ವರಮಹಾಲಕ್ಷ್ಮಿ ಪೂಜೆ ಇರ್ತದೆ, ನಾವು ಕೂಡ ಹೋಗ್ತೇವೆ. ಹಾಗೆ ಸಾರ್ವಜನಿಕ ಪೂಜೆಗೆ ಹೋಗಿ ಕೂತ್ಕೊಳ್ತೇವೆ. ಮನೆಯಲ್ಲಿ ಎಲ್ಲ ಸಿಂಪಲ್ ಆಗಿ ಹೀಗೆ ಪೂಜೆ ಮಾಡ್ತಾರೆ. ನಾನು ಮಾತ್ರ ದೇವರದ್ದು ಫೋಟೋ ಇಟ್ಟು, ಕಲಶದ ಬದಲು ದೇವರ ಫೋಟೋ ಇಟ್ಟು ಸಿಂಪಲ್ ಆಗಿ ನನಗೆ ಎಷ್ಟು ಗೊತ್ತುಂಟು ಅಷ್ಟು ಹಾಗೆ ಸಿಂಪಲ್ ಆಗಿ ನಾನು ಪೂಜೆ ಮಾಡ್ತೇನೆ. ಈಗ ಪೂಜೆ ಎಲ್ಲ ಆಯಿತು ನಂದು.
ನಾನಿವತ್ತು ಸಿಂಪಲಾಗಿ ಈ ರೀತಿ ರೆಡಿಯಾಗಿದ್ದೆ. ಈ ಸಾರಿಯನ್ನು ನಾನು ಆನ್ಲೈನಲ್ಲಿ ತರಿಸಿದ್ದು. ಇದು ಬ್ಲೌಸ್ ಆಲ್ರೆಡಿ ನನ್ನ ಹತ್ರ ಇತ್ತು. ಅಂದರೆ ಇದು ಬ್ಲೌಸು ಬಾರ್ಡರ್ ಸಾರಿದ್ದು. ಈ ಸಾರಿಗೆ ಇದು ಮ್ಯಾಚಿಂಗ್ ಆಯಿತು ಸ ನಂದು ಬ್ಲೌಸು. ಈ ಸಾರಿಗೆ ಇದು ಬ್ಲೌಸ್ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ಸಿಂಪಲಾಗಿ ಪೂಜೆ ಆಯಿತು. ಮತ್ತು ಆಂಟಿಗೆ ಅರಶಿನ ಕುಂಕುಮ ಕೊಟ್ಟೆ. 2 ಬ್ಲೌಸ್ ಪೀಸ್ ಇಟ್ಟಿದ್ದೆ, ಆಂಟಿಗೆ ಕೊಟ್ಟೆ ಒಂದು ಅರಶಿನ ಕುಂಕುಮ. ಇನ್ನೊಬ್ಬರನ್ನು ಕರೆದಿದ್ದೇನೆ, ಪಕ್ಕದ ಮನೆಯವರನ್ನು. ಮನೆಯಲ್ಲಿ ನಂದು ಪೂಜೆ ಆದ ನಂತರ ದೇವಸ್ಥಾನಕ್ಕೆ ಬಂದ್ವಿ, ಪೊಳಲಿ ದೇವಸ್ಥಾನಕ್ಕೆ. ಇವತ್ತು ಸಂಕ್ರಮಣ ಅಲ್ಲ, ಸಂಕ್ರಮಣ ಆದದ್ರಿಂದ ತುಂಬಾ ರಶ್ ಇತ್ತು ಬೆಳಗ್ಗೆ ಬೆಳಗ್ಗೆನೆ. ನೋಡಿ ಅಂತೆ ತೀರ್ಥಕ್ಕೆ, ದೇವರ ತೀರ್ಥಕ್ಕೆ. ಇವತ್ತು ಸಂಕ್ರಮಣ ಅಲ್ಲ, ಇವತ್ತು ತೀರ್ಥ ಸಿಗ್ತದೆ ದೇವರದ್ದು. ನಾವು ಬಾಟಲಲ್ಲಿ ತರ್ತೇವೆ ತೀರ್ಥ, ತಲೆಗೆ ಹಾಕ್ತಾರೆ ನೋಡಿ ಹೀಗೆ ಕಲಶದಲ್ಲಿ. ಆಮೇಲೆ ಬಾಟ್ಲಲ್ಲಿ ತುಂಬಿಸಿ ಮನೆಗೆ ತರೋದು. ಮನೆಗೆ ಎಲ್ಲ ಸಿಂಪಡಿಸ್ತೇವೆ ದೇವರ ತೀರ್ಥವನ್ನು ಬಾಟಲಲ್ಲಿ ತಗೊಂಡು ಬಂದು. ಇವತ್ತು ಎಷ್ಟು ದೊಡ್ಡ ಲೈನ್ ಇತ್ತು ಇದು ತಗೊಳ್ಳಿಕ್ಕೆ, ತೀರ್ಥ ತಗೊಳ್ಳಿಕ್ಕೆ. ಅಂದರೆ ಇವತ್ತು ಶುಕ್ರವಾರ, ಶ್ರಾವಣದ ಮೊದಲ ಶುಕ್ರವಾರ, ನಾವಿಲ್ಲಿ ಸೋನ ಶುಕ್ರವಾರ ಅಂತ ಹೇಳ್ತೇವೆ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ, ಆಮೇಲೆ ಸಂಕ್ರಮಣ, ಹೀಗೆ ಎಲ್ಲ ಬಂದಿತ್ತಲ್ಲ ಒಂದೇ ದಿನ. ಹಾಗಾಗಿ ಜನ ತುಂಬ ಇದ್ದರು. ದೇವಸ್ಥಾನದಲ್ಲಿ ಅರಶಿನ ಕುಂಕುಮ ಕೊಡ್ತಾಯಿದ್ರು, ನಾನು ಕೂಡ ತಗೊಂಡೆ. ಈಗ ಸಂಜೆ ಹೊತ್ತು ನಮ್ಮಲ್ಲಿ ಇಲ್ಲಿ ವರಮಹಾಲಕ್ಷ್ಮಿ ಪೂಜೆ ಇತ್ತು ಮಂದಿರದಲ್ಲಿ, ಅಲ್ಲಿಗೆ ಹೊರಟಿದ್ದೇನೆ ಈಗ. ನೋಡಿ, ವರಮಹಾಲಕ್ಷ್ಮಿ ಇಲ್ಲಿ ಸಾರ್ವಜನಿಕ ಪೂಜೆ ಮಾಡ್ತಾರೆ. ಇಲ್ಲಿ ಕಲಶ ಕೂರಿಸ್ತಾರೆ, ಲಕ್ಷ್ಮಿ ಅಮ್ಮನ ಕಲಶ ಕೂರಿಸಿ ಹೀಗೆ ಒಂದೊಂದು ಎಳೆ ನಮಗೆ ಕೊಡ್ತಾರೆ, ಯಾರೆಲ್ಲ ಪೂಜೆ ಬರೆಸಿದಾರಲ್ಲ ಅವರಿಗೆ. ನಾವು ಈ ರೀತಿ ಎಲೆಯ ಮೇಲೆ ಅಕ್ಕಿ ಹಾಕಿ ಅದರ ಮೇಲೆ ಗಣಪತಿ ಇಟ್ಟು ದೇವರ ಪ್ರತಿಷ್ಠಾಪನೆ ಮಾಡಿ ನಾವು ಪೂಜೆಗೆ ಕೂತ್ಕೊಳ್ಳೋದು. ಇದೊಂದು ಮನಸ್ಸಿಗೆ ನೆಮ್ಮದಿ ಆಗ್ತದೆ, ಖುಷಿ ಆಗ್ತದೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದರೆ ಈ ರೀತಿ. ನಾವು ವರ್ಷ ಕೂಡ ಭರಿಸ್ತೇವೆ ಪೂಜೆ. ಇಲ್ಲಿ ಪೂಜೆ ಆದ ನಂತರ ನಮಗೆ ಅನ್ನದಾನ ಕೂಡ ಇರ್ತದೆ. ನಾವು ಇವತ್ತೇನು ಅಕ್ಕಿದ್ದೇನು ತಿಂದಿರುವುದಿಲ್ಲ, ವ್ರತ ಆಚರಣೆ ಮಾಡ್ತೇವಲ್ಲ, ಹಾಗಾಗಿ ನಾವು ರಾತ್ರಿ ಇದು ಪೂಜೆ ಆದ ನಂತರ ಸಂಜೆ ಊಟ ಮಾಡೋದು, ಬೆಳ್ತಿಗೆ ಅಕ್ಕಿ ಅನ್ನ. ಅದು ಇಲ್ಲೇ ವ್ಯವಸ್ಥೆ ಮಾಡಿರ್ತಾರೆ, ವ್ರತ ಬಿಟ್ಟ ನಂತರ ಇಲ್ಲೇ ಊಟದ ವ್ಯವಸ್ಥೆ ಮಾಡಿರ್ತಾರೆ.
ಲಕ್ಷ್ಮೀಂ ಜಾತವೇದೋ ಮಾವಹ ಆರ್ದ್ರಾಮಿ ಗಣೇಮಿಷ್ಟಿಂ ಪಿಂಗಲಾಂ ಪದ್ಮವಾಲಿನೀಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಮಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯವಿಂದೇಯಂ ಯಾಮುಷ್ಟಂ ಪುರುಷಾಣಃ ಮಹಾಲಕ್ಷ್ಮೀಂ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಧ್ಯಾಯಾಮಿ ಧ್ಯಾನಂ ಆವಾಹಯಾಮಿ ಆವಾಹನಂ ಆಸನಮರ್ಘ್ಯಂ ಪಾದ್ಯಂ.
ದೀಪೋ ಜ್ಯೋತಿರ್ನಮೋಸ್ತುತೆ.
ಪೂಜೆ ಆದ ನಂತರ ಊಟಕ್ಕೆ ಕೂತಿದ್ದೇವೆ. ಊಟದ ಜೊತೆ ಇಷ್ಟು ಪದಾರ್ಥ ಇತ್ತು, ಆಮೇಲೆ ಪಾಯಸ ಕೂಡ ಇತ್ತು. ಊಟ ಆದ ನಂತರ ಮನೆಗೆ ಹೊರಟ್ವಿ. ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.